ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ದಲಿತ ಮುಖಂಡರು ಮಾತನಾಡಿ, ದಲಿತ ಯುವಕನ ಕೊಲೆಯಾಗಿದೆ, ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು, ಇಲ್ಲವಾದಲ್ಲಿ ತಾಲೂಕು ಬಂದ್ಗೆ ಕರೆ ನೀಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ದಲಿತ ಮುಖಂಡ ಅಮರನಾಥ್ ಮಾತನಾಡಿ, ಕಳೆದ 6 ದಿನಗಳ ಹಿಂದೆ ಶ್ರೀನಿವಾಸಪುರ ತಾಲೂಕಿನ ಬಂಡಪಲ್ಲಿ ಗ್ರಾಮದಲ್ಲಿ ಯುವಕನೊಬ್ಬ ನೇಣುಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದ. ಮೃತ ಯುವಕ ಚಿಂತಾಮಣಿ ತಾಲೂಕಿನ ಗಂಡ್ರಗಾನಪಲ್ಲಿ ಗ್ರಾಮದ ನಿವಾಸಿ ಆಕಾಶ್ ಎಂದು ತಿಳಿದು ಬಂದಿದೆ. ಇನ್ನು ಆಕಾಶ್ ಬಂಡಪಲ್ಲಿ ಗ್ರಾಮದ ಶಿವಾರೆಡ್ಡಿ ಎಂಬುವರ ಬಳಿ ಸುಮಾರು 4 ವರ್ಷಗಳಿಂದ ಚಾಲಕನಾಗಿ ಕೆಲಸ ಮಾಡಿಕೊಂಡಿದ್ದ ಎನ್ನಲಾಗಿದೆ. ಯುವಕನ ಸಾವಿನ ಹಿಂದಿನ ದಿನ ಶಿವಾರೆಡ್ಡಿ, ಆಕಾಶ್ ಹಾಗೂ ಇನ್ನಿತರರ ನಡುವೆ ಗಲಾಟೆ ನಡೆದಿತ್ತು ಎಂದು ಕುಟುಂಬಸ್ಥರು ಆರೋಪಿಸಿದ್ದು, ಗಲಾಟೆಯ ಬಳಿಕ ಆಕಾಶ್ನ ಮೃತದೇಹವು ಶಿವಾರೆಡ್ಡಿಯ ಮಾವಿನ ತೋಟದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಈ ಸಂಬಂಧ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ದಾಖಲಾಗಿದೆ. ಆಕಾಶ್ ಸಾವು ಸಾಮಾನ್ಯ ಸಾವಲ್ಲ, ಬದಲಿಗೆ ಶಿವಾರೆಡ್ಡಿ ಕೊಲೆ ಮಾಡಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಏನು ಆಕಾಶ್ ಮತ್ತು ಅವರ ಕುಟುಂಬಸ್ಥರು ಆಕಾಶ್ನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೋ ಅವರ ಕುಟುಂಬಸ್ಥರು ಏನೋ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರಲ್ಲಿ ಯಾರ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ, ಆ ಶಿವಾರೆಡ್ಡಿ ಮತ್ತು ಇತರರನ್ನ ಈ ಕೂಡಲೇ ಬಂಧನ ಆಗಬೇಕು. 6 ದಿನಗಳಾಗಿದೆ, ಇಲ್ಲಿವರೆಗೂ ಬಂಧನ ಆಗಿಲ್ಲ. ಯಾಕೆ? ಆ ಬಂಧನ ಆಗೋ ತನಕ ಇವತ್ತು ಆ ಕುಟುಂಬಸ್ಥರು ಈಗಾಗಲೇ ನಮಗೆ ಮನವಿಯನ್ನ ಮಾಡಿದ್ದಾರೆ. ಏನು ಅವರಿಗೆ 3-4 ದಿನ ಪೊಲೀಸ್ ಇಲಾಖೆಗೆ ಗಡುವನ್ನ ಕೊಡ್ತಾ ಇದ್ದೇವೆ. ಆ 3-4 ದಿನ ಒಳಗೆ ಅವರ ಬಂಧನ ಆಗ್ಲಿಲ್ಲ ಅಂತ ಹೇಳಿದ್ರೆ ಶ್ರೀನಿವಾಸಪುರ ತಾಲೂಕನ್ನ ಬಂದ್ ಮಾಡ್ತೇವೆ. ಕೋಲಾರ ಜಿಲ್ಲೆಯಾದ್ಯಂತ ಈ ಹೋರಾಟವನ್ನ ವಿಸ್ತರಣೆ ಮಾಡ್ತೇವೆ. ಇಡೀ ರಾಜ್ಯದ ಗಮನವನ್ನ ಶ್ರೀನಿವಾಸಪುರದ ಕಡೆಗೆ ಸೆಳಿತೇವೆ. ಈ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಗೃಹ ಮಂತ್ರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಮತ್ತು IG ಅವರಿಗೂ ಮತ್ತೆ DGP ಅವರಿಗೂ ಸಹ ಈಗ ನಾವು ಪತ್ರಗಳನ್ನ ಬರಿತಾ ಇದ್ದೇವೆ. ಏನು ಕೊಲೆ ಪ್ರಕರಣ ದಾಖಲಾಗಿದೆ, ಅದರ ಆರೋಪಿಗಳು ಯಾರ್ಯಾರಿದ್ದಾರೆ, ಶಿವಾರೆಡ್ಡಿ ಮತ್ತು ಇತರರ ಮೇಲೆ ಏನು ಕೊಟ್ಟಿದ್ದಾರೆ, ಅವ್ರನ್ನ ಈ ಕೂಡಲೇ ಬಂಧನ ಆಗ್ಬೇಕು. ಬಂಧನ ಆಗಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಶ್ರೀನಿವಾಸಪುರ ತಾಲೂಕನ್ನ ಬಂದ್ ಮಾಡಲಿಕ್ಕೆ ಎಲ್ಲಾ ದಲಿತ ಸಂಘಟನೆಗಳು ಮುಂದೆ ಬಂದಿದೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದಾರೆ.
ಈ ಸಂಬಂಧ ಜಾತಿ ನಿಂದನೆ ಆರೋಪದಡಿ ಪ್ರಕರಣ ದಾಖಲಾಗಿದ್ರು ಪೊಲೀಸರು ಈವರೆಗೂ ಆರೋಪಿಗಳನ್ನ ಬಂಧಿಸಿಲ್ಲ ಎಂದು ದಲಿತ ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಮತ್ತೋರ್ವ ದಲಿತ ಮುಖಂಡ ಹಾಗೂ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಹುಡಿ ರಾಮಚಂದ್ರರವರು ಮಾತನಾಡಿ, ಆಕಾಶ್ ಸಾವು ಸಹಜ ಸಾವಲ್ಲ, ಆಕಾಶ್ ಕುಟುಂಬಸ್ಥರು ನೀಡಿರುವ ದೂರಿನಂತೆ ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು. ಸುಮಾರು 6 ದಿನಗಳು ಕಳೆದರೂ ಇದುವರೆಗೂ ಆರೋಪಿಗಳನ್ನ ಬಂಧಿಸದೇ ಇರುವುದು ಬಹಳಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಆರೋಪಿಗಳನ್ನ ಬಂಧಿಸಲು ಪೊಲೀಸರಿಗೆ 3 ದಿನಗಳ ಕಾಲಾವಕಾಶ ನೀಡುತ್ತಿದ್ದೇವೆ. ದಲಿತ ಯುವಕನಿಗೆ ನ್ಯಾಯ ದೊರಕಿಸಿಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಶ್ರೀನಿವಾಸಪುರ ತಾಲೂಕನ್ನ ಬಂದ್ ಮಾಡುವುದರ ಜೊತೆಗೆ ಜಿಲ್ಲೆ ಹಾಗೂ ರಾಜ್ಯದ ದಲಿತರನ್ನ ಚುರುಕುಗೊಳಿಸಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
2-3 ದಿನಗಳಲ್ಲಿ ಅವ್ರಿಗೆ ಸರಿಯಾದ ರೀತಿ ಕ್ರಮ ಜರುಗಿಸಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ಏನೋ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಆಗುತ್ತೆ. ಮತ್ತು ಪೋಸ್ಟ್ ಮಾರ್ಟಮಲ್ಲಿ ಏನಾದರೂ ನಮಗೆ ಡೌಟ್ ಬಂದರೆ ನಾವು ಪುನರ್ ಒಂದು ಪೋಸ್ಟ್ ಮಾರ್ಟಮ್ ಮಾಡಿ ಏನೋ ಇವತ್ತು ಸೌಜನ್ಯ ಆಗ್ಬೋದು, ಇನ್ನಿತರ ಹಲವಾರು ಘಟನೆಗಳು ನಡೀತಾ ಇದ್ದಾವೆ ನಮ್ಮ ರಾಜ್ಯದಲ್ಲಿ. ಆ ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಕೈ ತಗೊಬೇಕಾಗುತ್ತೆ. ಇವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದರೆ ಬಂದು ಸಹ ನಾವು ಈಗಾಗಲೇ ಕರೆ ಕೊಟ್ಟಿದ್ದೇವೆ. 2-3 ದಿನಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ಆಮೇಲೆ ಕೊಲೆ ಕೇಸ್ ಆಗಲೇಬೇಕಿದು. ಯಾಕೆಂದರೆ ತಾವು ಪೋಸ್ಟ್ ಮಾರ್ಟಮಲ್ಲಿ ತಮಗೂ ಗೊತ್ತಿರುತ್ತೆ, ಆದ್ರೂ ತಮ್ಮ ರಾಜಕೀಯದ ಒತ್ತಡಕ್ಕೆ, ಇಲ್ಲಿರ್ತಕ್ಕಂಥ ಬಲಿಷ್ಠ ಒತ್ತಡಕ್ಕೆ ನೀವು ಮಣಿದಿದ್ದೀರಾ ಅಂತ ಇವತ್ತು ನೇರವಾಗಿ ಅಧಿಕಾರಿಗಳ ಮೇಲೆ ನಾವು ಆರೋಪ ಮಾಡ್ತಾ ಇದ್ದೀವಿ.
Chandrashekhar, CTV news, Srinivasapura.